T V nine ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿವರಾಜ್ ಕುಮಾರ್. ಇವರು ಝೀರೋ ಟು ಹೀರೋ ಆದವರು. ಇವರ ಲೈಫ್ ಸ್ಟೈಲ್ ಸಖತ್ತು ಕ್ರೇಜಿಯಾಗಿದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇವರು ಸಿಕ್ಕಾಪಟ್ಟೆ ಪಾಪ್ಯುಲರ್. ಆದರೆ ಇತ್ತೀಚೆಗೆ ಒಂದಷ್ಟು ವಿವಾದಗಳು ಇವರನ್ನು ಸುತ್ತಕೊಳ್ತಾನೆ ಇದ್ದಾವೆ. ಸಾಕಷ್ಟು E D, I T ಇವರನ್ನು ಆಗಾಗ ದಾಳಿ ಮಾಡ್ತಾನೆ ಇದೆ. ಸದ್ಯ Lokayuktha ರು ಕೂಡ ಇವತ್ತು ಅವ್ರಿಗೆ ನೋಟಿಸ್ ಕೊಟ್ಟಿತ್ತು. ಯಾರಿವರು ಇಷ್ಟೊತ್ತಿಗಾಗಲೇ ನಿಮ್ಗೆ ಗೊತ್ತಾಗಿರ್ಬೋದು. ಇವರು ಬೇರೆ ಯಾರೂ ಅಲ್ಲ, KGF Babu ಅಂತ ಫೇಮಸ್ ಆಗಿರುವಂಥ ಯೂಸ್ ಯೂಸಫ್ ಶರೀಫ್ ಬಾಬು ಅವರು ನಮ್ಮ ಜೊತೆ ಇದ್ದಾರೆ ಇವತ್ತು ಸ್ಟುಡಿಯೋದಲ್ಲಿ. ಕೆ ಜಿ ಎಫ್ ಬಾಬು ಅವ್ರನ್ನ ಸ್ವಾಗತ ಮಾಡೋಣ. ಕೆ ಜಿ ಎಫ್ ಬಾಬು ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಈಗ ನೀವು ಸಿಕ್ಕಾಪಟ್ಟೆ ಕರ್ನಾಟಕದಲ್ಲಿ ಒಂದು ರೀತಿ ಆವಾಗವಾಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಸೆಟ್ ಮಾಡಿಬಿಡ್ತೀರಾ. ಸಿಕ್ಕಾಪಟ್ಟೆ ಫಾಲೋವರ್ಸ್ ಕೂಡ ಇದ್ದಾರೆ. ಕೆ ಜಿ ಎಫ್ ಬಾಬು ಅಂದರೆ ಏ ಮಿಲಿಯನಿಯರ್ ಬಾಬು ಅವರು, ಕೋಟಿ ಕೋಟಿ ಬಾಬು ಅಂತಾರೆ. ಬಟ್ ಅದ್ರ ಜೊತೆಗೆ ನಿಮ್ಮ ಲೈಫ್ ಸ್ಟೈಲಲ್ಲೂ ಕೂಡ ಎಲ್ಲೋ ಒಂದು ಕಡೆ ಆಗಾಗ ಈ ED ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೈಡ್ ಮಾಡಿ ನೀವು ಸಾಕಷ್ಟು ಹೇಳ್ಕೊಳ್ತಾ ಇದ್ರಿ, ತುಂಬ ನೊಂದ್ಬಿಟ್ಟಿದ್ದೀನಿ ಅಂತ. ಇವತ್ತು Lokayuktha ರು ಕೂಡ ನಿಮ್ಗೆ ನೋಟಿಸ್ ಕೊಟ್ಟು ಕರೆದಿದ್ರು. ಏನು ವಿಚಾರಕ್ಕೆ ಕರೆದಿದ್ರು ಹಾಗಾದರೆ Lokayuktha ರು ಇವತ್ತು ಅಂತ?
ಸರ್. ಈಗ ನಾನು ನಿಮಗೆ ಒಂದು ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ, ಯಾವತ್ತು ನಮಗೆ ಎಷ್ಟಿದೆ ಅಷ್ಟಲ್ಲೇ ನಾವು ಚಿಕ್ಕದಾಗೆ ಒಂದು ಐವತ್ತು ಸಾವಿರ ಲಕ್ಷ ಸಂಪಾದನೆ ಮಾಡಿಕೊಂಡು ಮನೆಯಲ್ಲಿ ಸಾಕ್ಕೊಂಡು ಹೋದರೆ ಅದಕ್ಕೆ ಏನು ಹೇಳ್ತಾರೆ, ಅದು ಸುಖವಾಗಿರ್ತೀರ. ಯಾವಾಗ ಈ ದುಡ್ಡು ಗಿಡ್ಡು ಬಂದುಬಿಡತ್ತೆ ಆವಾಗ ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್ಗಳು ಅದರಲ್ಲಿ ಇನ್ವಾಲ್ವ್ ಆಗ್ತಾರೆ. ED ಬಿಟ್ಟರೆ ಸಿ ಬಿ ಐ ಬರ್ತಾರೆ, ಸಿ ಬಿ ಐ ಬಿಟ್ಟರೆ ಪೊಲೀಸ್ನವ್ರು ಬರ್ತಾರೆ, ಪೊಲೀಸ್ನವ್ರು ಬಂದರೆ ಇನ್ಕಮ್ ಟ್ಯಾಕ್ಸ್ನವ್ರು ಬರ್ತಾರೆ, ಇನ್ಕಮ್ ಟ್ಯಾಕ್ಸ್ನವ್ರು ಬಿಟ್ಟರೆ Lokayuktha ದವ್ರು ಬರ್ತಾರೆ. ಈ ಥರ ಎಲ್ಲದಕ್ಕೆ ಏನು ಸಾಕಾಗ್ಬಿಟ್ಟಿದೆ, ಭಾಳ ನೋವಾಗ್ಬಿಟ್ಟಿದೆ ಸರ್. ನೋವಿಂದ ಹೇಳ್ತಾ ಇದ್ದೀನಿ, ಸಾಕಾಗ್ಬಿಟ್ಟಿದೆ. ಥೂ, ಏನಕ್ಕೆಪ್ಪ ಇದೆಲ್ಲ ಅಂತ. ಯಾಕಂದರೆ ಎಷ್ಟೇ ನಾನು ನಾನು ಲೈಫಲ್ಲಿ ಸುಳ್ಳು ಹೇಳಿಲ್ಲ. ನಮ್ಮ ತಾಯಿಗೆ, ನಮ್ಮ ದೊಡ್ಡ ಹೆಂಡತಿಗೆ ಮಾತ್ರ ಸುಳ್ಳು ಹೇಳಿದ್ದೀನಿ, ಬಟ್ಟು ಬೇರೆ ಯಾರಿಗೂ ನನ್ನ ಪೂರ್ತಿ ಲೈಫಲ್ಲಿ ಹೇಳಿಲ್ಲ, ಕೋರ್ಟಲ್ಲಿನೂ ಹೇಳಿಲ್ಲ ನಾನು. ಹಂಗೆ ನಮಗೆಲ್ಲ ಕಾಲ ಇಲ್ಲ ಸರ್. ಏನೋ ಅದೃಷ್ಟ ಇದೆ, ನಾವು ಕಲ್ತ್ಕೊಂಡಿರೋ ಬಿಸ್ನೆಸ್ಸು ಏನೋ ದೇವರು ಅದರಲ್ಲಿ ನಮಗೆ ಸಕ್ಸಸ್ ಮಾಡಿಬಿಟ್ಟಿದ್ದಾನೆ. ಎಲ್ಲೋ ಅಲ್ಲಿ ಮಣ್ಣು ತೆಗೆದ್ರೂ ಗೋಲ್ಡ್ ಆಗಿಬಿಡ್ತಾಯಿದೆ. ಆದರೆ ಇದೆಲ್ಲ ಹೆಂಗೆ ಡೆವಲಪ್ ಆಗ್ತಾಯಿದ್ದೀವಿ ಹಂಗೆ ತೊಂದರೆಗಳು ಬರ್ತಾಯಿರುತ್ತೆ. ಯಾಕಂದರೆ ಇದು ಬ್ಲ್ಯಾಕ್ ಮೇಲಿಂಗ್ ಬೇರೆ ನಡೀತಿರೋದೆ. ಇದೆಲ್ಲ ಸು ಬೇಜಾರಾಗಿಬಿಟ್ಟು ರಾತ್ರಿ ನಿದ್ರೆ ಮಾಡಿ ಬೆಳಗ್ಗೆ ಎದ್ದಬೇಕಂದ್ರೆ ಯಾರು ಬಂದ್ರಪ್ಪ ಅಂತ ಒಂದು ಭಯ ಆಗುತ್ತೆ. ಡೋರ್ ಯಾರಾದರೂ ಆರು ಏಳು ಗಂಟೆಗೆ ಡೋರ್ ಯಾರಾದರೂ ಹೊಡೆದ್ಬಿಟ್ರೆ ಏನಪ್ಪ ಇದು ಯಾರೋ ಬಂದರು ಅಂತ ಹಾರ್ಟ್ ಫೇಲ್ ಆಗೋ ಥರ ಆಗುತ್ತೆ. ಅದಕ್ಕೆ ಬೇಡ, ಸಾಕಾಗ್ಬಿಟ್ಟಿದೆ ಸರ್. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ಈ ಚಿಕ್ಕಪೇಟೆ ಕ್ಷೇತ್ರ ಜನಕ್ಕೆ ಮತ್ತು ನಮ್ಮ ಕರ್ನಾಟಕದಲ್ಲಿ ಇರೋ ಜನಕ್ಕೆ ನಮ್ಮ ಅರ್ಧ ಆಸ್ತಿ ಕೊಡಬೇಕಂತ ನಾನು ಅವತ್ತು ಕೋಪದಲ್ಲಿ ಹೇಳಿದೆ, ಇವಾಗ ಮನ್ಸಾರ ಹೇಳ್ತಾ ಇದ್ದೀನಿ.
ಅಲ್ಲ, ನಾನೇ ಇಂಟರ್ವ್ಯೂ ಮಾಡಿದ ಸಂದರ್ಭದಲ್ಲಿ ಹಿಂದೆ ಹೇಳಿದ್ರಿ, ಈಗಿರುವಂಥದ್ದು ಇವತ್ತು Lokayuktha ನಿಮ್ಮನ್ನು ನೋಟಿಸ್ ಕೊಟ್ಟು ಕರೆದಿತ್ತು.
ಹೌದು ಸರ್. ಹಾಂ ಸರ್.
ಏನು ಯಾವ ವಿಚಾರಕ್ಕಾಗಿ ನಿಮ್ಮನ್ನು ಕರೆದಿದ್ರು ಹಾಗಾದರೆ?
ಸರ್ ಏನಂದರೆ ಎರಡು ಸಾವಿರದ ಹದಿಮೂರಲ್ಲಿ ಎರಡು ಸಾವಿರದ ಹದಿಮೂರಲ್ಲಿ ಜಮೀರ್ ಸಾಹೇಬರು ಒಂದು ಮನೆ ತಗೊಂಡ್ರು. ಎಲ್ಲಿ ಇವಾಗ ಶಿವಾಜಿನಗರಲ್ಲಿ ಬೊಂಬು ಬಜಾರಲ್ಲಿ ಇರೋ ಮನೆ Zameer Ahmad ಸಾಹೇಬ್ರು ಇದ್ದಾರಲ್ಲ, ಆ ಮನೆ ಅದು ಕೆ ಎಸ್ ಎಫ್ ಸಿಯಲ್ಲಿ ಲೋನ್ ಇತ್ತು. ಅದ್ರ ಮೇಲೆ ಅವ್ರು ಯಾರೋ ಅಸ್ಲಂ ಪಾಷಾ ಅನ್ನೋರ ಹತ್ರ ತಗೊಂಡಿದ್ರು ಅದು. ಅದಕ್ಕೆ ಇವ್ರಿಗೆ ದುಡ್ಡು ಕಟ್ಟಿಲ್ಲ. ಅದು ಫೈನಲ್ ನೋಟಿಸ್ ಬಂದಿತ್ತು ಇವ್ರಿಗೆ. ಏನಂದರೆ ಈ ಪ್ರಾಪರ್ಟಿ ಆ್ಯಕ್ಷನ್ ಮಾಡಿದ್ದೀವಿ, ದುಡ್ಡು ಕಟ್ಟಿಲ್ಲ ಅಂತ ಹೇಳ್ಬಿಟ್ಟೆ ಸೆವೆನ್ ಡೇಸ್ ನೋಟಿಸನ್ನು ಬಂತು. ಆವಾಗ ಅವರು ಎರಡು ತಿಂಗಳು ನೋಟಿಸು, ಟೂ ಮಂತಲ್ಲಿ ಕಟ್ಟಿಲ್ಲ ಅಂದರೆ ಪ್ರಾಪರ್ಟಿ ಆ್ಯಕ್ಷನ್ ಮಾಡ್ತೀವಿ ಅಂತ. ಆವಾಗ ನನಗೆ ಕರೆದು ಕರೆದಿದ್ರು. ಕರೆದು ಬಾಬು ಈ ಥರ ಮಾನ ಮರ್ಯಾದೆ ಹೋಗ್ತಾಯಿದೆ, ನೀವು ಒಂದು ಮೂರುವರೆ ಕೋಟಿ ನನಗೆ ಸಾಲ ಬೇಕಾಗಿದೆ, ನೀವು ಸ್ವಲ್ಪ ಸಹಾಯ ಮಾಡಿ ನನಗೆ, ನಾನು ಆರು ತಿಂಗಳಲ್ಲಿ ನಿಮಗೆ ಕೊಡ್ತೀನಂತ ಹೇಳಿದ್ರು. ನಾನು ಆವಾಗಲೂ ನನ್ನ ಹತ್ರ ಬಿಸ್ನೆಸ್ ಬಂದಾಗ್ಬಿಡುತ್ತೆ, ನಾನು ದುಡ್ಡು ಕೊಟ್ಟರೆ ನನ್ನ ಹತ್ರ ಇಲ್ಲ, ಆವಾಗ ಭಾಳ ಚಿಕ್ಕ ಲೆವೆಲಲ್ಲಿ ಇದ್ದೆ ನಾನು ಅಂತೇಳಿದ್ರೆ, ಆಮೇಲೆ ಇಲ್ಲ ಅಂತ ಭಾಳ ರಿಕ್ವೆಸ್ಟ್ ಮಾಡಿ ಮಾಡಿ ಆರು ತಿಂಗಳಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಸರಿ ಅಂತೇಳ್ಬಿಟ್ಟು ಡೈರೆಕ್ಟಾಗಿ ಅವ್ರಿಗೂ ಕೊಟ್ಟಿಲ್ಲ. ಕೆ ಎಫ್ ಸಿ ಬ್ಯಾಂಕ್ಗೇನೋ ಒಂದು ಮೂರು ಕೋಟಿ ಡಿ ಡಿ, ಒಂದು ಐವತ್ತು ಕೋಟಿ ಐವತ್ತು ಐವತ್ತು ಲಕ್ಷ ಡಿ ಡಿ, ಒಂದು ಮೂರು ಕೋಟಿ ಡಿ ಡಿ ಅವ್ರಿಗೆ ಕೆ ಎಫ್ ಸಿಯಲ್ಲಿ ನಾನು Zameer Ahmad ಸಾಹೇಬ್ ತಗೊಂಡೋಗಿ ಅವ್ರ ಅಕೌಂಟಲ್ಲಿ ಕಟ್ಬಿಟ್ಟು ಬಂದೆ ಬಂದೆ ಆಮೇಲೆ ಒಂದು ಎರಡು ಮೂರು ಸಲ ಕೇಳಿದೆ ಅವ್ರಿಗೆ ಹತ್ರ ನಮ್ಮ ರಿಲೇಷನ್ ಚೆನ್ನಾಗಿದೆ, ಕೇಳಿದ್ರೆ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳಿದ್ರು. ಅದು ಹಂಗೇ ಪೆಂಡಿಂಗ್ ಆಗಿಬಿಡ್ತು. ನಾನು ಅದಕ್ಕೆ ಜಾಸ್ತಿ ಕೇಳೋಕ್ಕೆ ಹೋಗಿಲ್ಲ. ನಮ್ಮ ರಿಲೇಷನು ಚೆನ್ನಾಗಿದೆ, ನಮ್ಮ ಅಣ್ಣನ ಥರ ಇದ್ದಾರೆ ಅವರು, ಅವ್ರ ಸಮಾಜದಲ್ಲಿ ಒಂದು ವ್ಯಾಲ್ಯೂ ಇದೆ ಅವ್ರಿಗೆ ಅಂತ ನಾನು ಕೇಳೋಕ್ಕೆ ಹೋಗಿಲ್ಲ, ಸುಮ್ಮನಾಗ್ಬಿಟ್ಟೆ. ಆಮೇಲೆ ಎರಡು ಸಾವಿರದ ಇಪ್ಪತ್ತೆರಡಲ್ಲಿ ED ರೈಡ್ ಆಯಿತು Zameer Ahmad ಅವ್ರ ಮನೆಗೆ. ರೈಡ್ ಆದಾಗ ಈ ಕೆಲವು ಡಾಕ್ಯುಮೆಂಟ್ಗಳು ಅಲ್ಲಿ ಸಿಕ್ತು, ಅದರಲ್ಲಿ ನಂದು ಹೆಸರಿತ್ತು. ಆಮೇಲೆ ಅದಕ್ಕೆ ಕನ್ಫರ್ಮೇಷನ್ ಕೊಟ್ಟೆ ನಾನು. ಇವಾಗ ಅದು ಮುಚ್ಚೋಕ್ಕಾಗಲ್ಲ, ಏನು ಗೋಲ್ಮಾಲ್ ಗಿಲ್ಮಾಲ್ ಮಾಡೋಕ್ಕಾಗಲ್ಲ. ಯಾವುದಂದ್ರೆ ವೈಟಲ್ಲಿ ಕೊಟ್ಟಿದ್ರೆ ಬ್ಯಾಂಕ್ ಅಕೌಂಟ್ ಹೋಗಿರುತ್ತೆ, ಬ್ಯಾಂಕಿಂದ ಹೋಗಿರುತ್ತೆ, ಅವ್ರ ಅಕೌಂಟ್ ಬಂದಿರುತ್ತೆ, ಆ ದುಡ್ಡು ಸೋರ್ಸ್ ಆಫ್ ಇನ್ಕಮ್ ನಾವು ತೋರಿಸಿರ್ತೀವಿ, ಅದು ಇನ್ಕಮ್ ಟ್ಯಾಕ್ಸಲ್ಲಿ ನಾವು ಶೋ ಶೋ ಮಾಡಬೇಕಾಗಿರುತ್ತೆ. ಅದು ಆ ದುಡ್ಡು ಈ ಲಿಂಕಲ್ಲಿ ಬಂತು. ಅದು ಕನ್ಫರ್ಮೇಷನ್ ಬಂದು ಕೇಳಿದ್ರು, ಕನ್ಫರ್ಮೇಷನ್ ಕೊಟ್ಟೆ. ಕೊಟ್ಟಿದ್ದು ಏಳು ದಿವಸಕ್ಕೆ ನನಗೆ ನೋಟಿಸ್ ಬಂತು, ಸಮನ್ ಸಮನ್ ಮತ್ತು ವಿತಿನ್ ಸೆವೆನ್ ಡೇಸಲ್ಲಿ ಒಂದು ಬಂದು ನೀವು ಹಾಜರಾಗಬೇಕಂತ. ಅಲ್ಲಿ ಡೆಲ್ಲಿ ಇ ಡಿ ಅಲ್ಲಿ ಹೋದ್ಮೇಲೆ ಅಲ್ಲಿ ಅಯ್ಯೋ ಯಾಕೆ ಹೇಳ್ತೀರಾ, ಒಂದು ಕಾಟ ಅಲ್ಲ, ಅಷ್ಟು ತೊಂದರೆಗಳು ಕೊಟ್ಟರು ಅಲ್ಲಿ ED ಡಿಪಾರ್ಟ್ಮೆಂಟಲ್ಲಿ.